ನಮಸ್ಕಾರ, ನಾನು ಅರುಣ್ ಕುಮಾರ್ ಅಜ್ಮಲಗೌಡ, ಕೆಆರ್ಎಸ್ ಪಕ್ಷ ರಾಜ್ಯ ಸಂಘಟನಾ ಕಾರ್ಯದರ್ಶಿ. ಇವತ್ತು ನಾವು ಮಂಡ್ಯದ DC ಕಚೇರಿಯಲ್ಲಿ ಎದುರುಗಡೆ ಇದ್ದೀವಿ. ಇವತ್ತು ನಮ್ಮ ಜೊತೆಯಲ್ಲಿ ಯಾರ್ಯಾರು ಇರುವಂಥವ್ರು ಅಂದರೆ ನಮ್ಮ ನಾಗನಗೌಡರು, ಕರ್ನಾಟಕ ಸೇವಕರು, ಮೈಸೂರು ವಿಭಾಗ ಅಧ್ಯಕ್ಷರು ಹಾಗೂ ನಮ್ಮ ಕರವೇ ಅಧ್ಯಕ್ಷ, ಜಿಲ್ಲಾಧ್ಯಕ್ಷ ಆದಂಥ ಜಯರಾಮ್ ಅವರು ಹಾಗೂ ಹಲವು ರೈತಪರ ಸಂಘಟನೆಗಳ ಪದಾಧಿಕಾರಿಗಳು ಇಲ್ಲಿದ್ದಾರೆ. ಕೆಆರ್ಎಸ್ ಪಕ್ಷದ ಪದಾಧಿಕಾರಿಗಳು ನಮ್ಮ ಮಂಡ್ಯ ಜಿಲ್ಲಾ ಉಸ್ತುವಾರಿ ರಮೇಶ್ ಗೌಡ್ರು ಇದ್ದಾರೆ. ಹಾಗೆ ನಮ್ಮ ಮಂಡ್ಯ ಜಿಲ್ಲಾಧ್ಯಕ್ಷ DG Nagaraju, ಜಿಲ್ಲಾ ಉಪಾಧ್ಯಕ್ಷ ಮಲ್ಲೇಶ್ ಅಕ್ಕೋಡಿ ಲೈವ್ ಮಾಡ್ತಿದ್ದಾರೆ. ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಂತೀನಿ, ಕಾರ್ಯದರ್ಶಿ ಶಶಿಧರ್, ನಾಗಮಂಗಲ ತಾಲೂಕು ಅಧ್ಯಕ್ಷ ಮಂಜು ಹಾಗೂ ಕೆಆರ್ಪೇಟೆ ತಾಲೂಕು ಅಧ್ಯಕ್ಷ ನಾಗರಾಜ್ ಶಿವಪುರ ಹಾಗೂ ಮಳವಳ್ಳಿ ತಾಲೂಕು ಅಧ್ಯಕ್ಷ ರಮೇಶ್ ಗೌಡ್ರು ಇದ್ದಾರೆ. ಹಲವು ಕೆಆರ್ಎಸ್ ಪಕ್ಷದ ಎಲ್ಲ ತಾಲೂಕು ಪದಾಧಿಕಾರಿಗಳು ಇದ್ದಾರೆ. ಇವತ್ತು ನಾವಿರುವಂತದ್ದು ಒಂದು ರೈತರ ಕೆಲಸಕ್ಕಾಗಿ, ರೈತರಿಗೆ ಒಬ್ರು ಅಧಿಕಾರಿಗಳು ಅನುಕೂಲ ಮಾಡುವಂತ ಇರುವಂತ ಸಂದರ್ಭದಲ್ಲಿ ಒಂದಷ್ಟು ದುಷ್ಟ ಶಕ್ತಿಗಳು, ಡೈರೆಕ್ಟ್ ಆಗಿ ವಿಚಾರಕ್ಕೆ ಬರ್ತೀನಿ ಬಂಧುಗಳೇ, ಮಂಡ್ಯ ಜಿಲ್ಲೆಯ ಪಾಂಡವಪುರ ಉಪವಿಭಾಗಾಧಿಕಾರಿ ಆಗಿರುವಂತ ಶ್ರೀನಿವಾಸ್ ಕೆಆರ್ ಅವರನ್ನ ಕೆಲವೊಂದು ಪಟ್ಟಭದ್ರ ಹಿತಾಸಕ್ತಿಗಳು ಅಥವಾ ರಾಜಕೀಯ ಪ್ರೇರಿತ ಅಂತ ಹೇಳ್ಬೇಕಾ ಅಥವಾ ಭ್ರಷ್ಟ ಅಧಿಕಾರಿಗಳ ಅಥವಾ ಮಧ್ಯವರ್ತಿಗಳ ಪಿತೂರಿ ಅಂತ ಹೇಳ್ಬೋದಾ ಗೊತ್ತಿಲ್ಲ. ಅವರ ವಿರುದ್ಧವಾಗಿ ಲಂಚ ಪ್ರಕರಣದ ಅಡಿ ಒಂದು ಆರೋಪವಾಗಿ ಅವರ ವಿರುದ್ಧವಾಗಿ ಒಂದು ತನಿಖೆ ಕೂಡ ಆಗ್ತಾ ಇದೆ, ಲೋಕಾಯುಕ್ತಕ್ಕೂ ಕೂಡ ಹೋಗಿದೆ. ಈ ಸಂದರ್ಭದಲ್ಲಿ ಕೆಆರ್ಎಸ್ ಪಕ್ಷ ನಾಡಿನಾದ್ಯಂತ ಭ್ರಷ್ಟಾಧಿಕಾರಿಗಳಿಗೆ ಸನ್ಮಾನ ಮಾಡೋದ್ರ ಮೂಲಕ ಅವರನ್ನು ಅವಮಾನಿಸಿ ಅವರು ಬದಲಾವಣೆ ಆಗಬೇಕು, ಈ ವ್ಯವಸ್ಥೆಯಲ್ಲಿ ಸಮಾಜಮುಖಿ ಕೆಲಸಗಳನ್ನ ಮಾಡಬೇಕು ಅಂತ ಪ್ರತಿಪಾದನೆ ಮಾಡ್ತಾ ಇರುವಂತ ಕೆಆರ್ಎಸ್ ಪಕ್ಷ ಮಂಡ್ಯ ಜಿಲ್ಲೆಯಲ್ಲಿ ಪಾಂಡವಪುರ ಉಪವಿಭಾಗಾಧಿಕಾರಿ ಆಗಿರುವಂತಹ ಶ್ರೀನಿವಾಸ್ ಕೆಆರ್ ಅವರು ಕಳೆದ 4-5 ತಿಂಗಳಿಂದ ಸಾಕಷ್ಟು ಜನಪರ ಕೆಲಸಗಳನ್ನ ಮಾಡಿದ್ದಾರೆ. ಸೊ ಇವರು ಮೂಲದಲ್ಲೇ ಒಂದು ಏನೋ ಅರ್ಕಲ್ಗೂಡಲ್ಲಿ ಮತ್ತೆ ಒಳನರೆ ಕುಲಸದಲ್ಲೂ ಕೆಲಸ ಮಾಡಿದ್ರು. ಮತ್ತೆ ಈ ಒಂದು ಕೆಲಸಕ್ಕಿಂತ ಬರೋಕ್ಕಿಂತ ಮುಂಚಿತವಾಗಿ ಆರೋಗ್ಯ ಇಲಾಖೆಯಲ್ಲಿ ಒಂದು ಜಾಗೃತ ದಳದ ಆಯುಕ್ತರಾಗಿ ಕೆಲಸ ಮಾಡಿ ಜನಪರ ಕೆಲಸಗಳನ್ನ ಮಾಡಿದ್ದಾರೆ. ಇದು ಕಳೆದ ಒಂದು 4-5 ತಿಂಗಳಿಂದ ಪಾಂಡವಪುರ ಉಪವಿಭಾಗಾಧಿಕಾರಿಯಾಗಿ ಶ್ರೀನಿವಾಸ್ ಕೆ ಅವರವರು ಜನಪರ ಕೆಲಸಗಳನ್ನ ಕಾನೂನುಬದ್ಧವಾಗಿ ಯಾವ ರೀತಿ ಕೆಲಸಗಳಾಗಬೇಕಾಯ್ತು ಆ ರೀತಿ ಕೆಲಸವನ್ನ ಮಾಡ್ಕೊಂಡು ಬಂದಿದ್ದಾರೆ. ಸೊ ಇವರು ಮಾಡ್ತಾ ಇರುವಂತಹ ಕೆಲಸವನ್ನ ಪರಿಗಣಿಸಿದಂತ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯವರೇ ಇವರು ಮಾಡ್ತಾ ಇರುವಂತಹ ಕೆಲಸಗಳಿಗೆ ಪ್ರಶಂಸೆಯನ್ನ ಕೊಟ್ಟಿರುವಂತದ್ದು. ಖುದ್ದು ಕಂದಾಯ ಸಚಿವರಾದ ಮಾನ್ಯ ಕೃಷ್ಣ ಬೈರೇಗೌಡರು ಕೂಡ ಇವ್ರ ಬಗ್ಗೆ ಒಂದಷ್ಟು ಪ್ರಶಂಸೆ ಮಾತುಗಳನ್ನು ಆಡಿರುವಂತದ್ದು, ಒಂದು ಪ್ರಶಂಸೆ ಪತ್ರ ವಿಚಾರವಾಗಿ ಬಂದಿರುವಂತದ್ದು ಹಲವು ಪತ್ರಿಕೆಗಳಲ್ಲಿ ಬಂದಿರುವಂತದನ್ನ ಗಮನಿಸಿದ್ದೀರಾ. ಆದ್ರೆ ಇತ್ತೀಚೆಗೆ ನಾ ಹೇಳಂದಲ್ಲ, ದುಷ್ಟಶಕ್ತಿಗಳು ಅಥವಾ ಮಧ್ಯವರ್ತಿಗಳು ಅಥವಾ ಒಂದಷ್ಟು ಭ್ರಷ್ಟಾಧಿಕಾರಿಗಳ ವ್ಯವಸ್ಥೆಯಲ್ಲೇ ಇರುವಂತಹ ಒಂದಷ್ಟು ಭ್ರಷ್ಟಾಧಿಕಾರಿಗಳ ಪಿತೂರಿಯಿಂದಾಗಿ ಸೊ ಇವರ ವಿರುದ್ಧ ಒಂದು ಲಂಚ ಪ್ರಕರಣದ ಆರೋಪದಡಿ ಏನೋ ಕರ್ನಾಟಕ ಲೋಕಾಯುಕ್ತದಲ್ಲಿ ಒಂದು ದೂರಾಗಿದೆ ಮತ್ತೆ ಜಿಲ್ಲಾಡಳಿತಕ್ಕೂ ದೂರ ಬಂದಿದೆ ಅನ್ನೋದು ಮಾಹಿತಿ ಗೊತ್ತಿದೆ. ಈ ವಿಚಾರ ಬರೀ ಕೆಆರ್ಎಸ್ ಪಕ್ಷಕ್ಕೆ ಅಷ್ಟೇ ಅಲ್ಲ, ಜನಸಾಮಾನ್ಯರಿಗೂ ಗೊತ್ತಿರುವಂತಹ ವಿಚಾರ. ಹಾಗಾಗಿ ಕೆಆರ್ಎಸ್ ಪಕ್ಷ ಯಾವಾಗಲೂ ಭ್ರಷ್ಟ ಅಧಿಕಾರಿಗಳನ್ನ ಸರಿದಾರಿಗೆ ತರುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಜಿಲ್ಲೆಯಲ್ಲಿ ಅದರಲ್ಲೂ ಪಾಂಡವಪುರ ವಿಭಾಗಾಧಿಕಾರಿಯಾಗಿ ಕೆಲಸ ಮಾಡ್ತಾ ಇರುವಂತಹ ಶ್ರೀನಿವಾಸ್ ಕೆಆರ್ ಅವರನ್ನ, ಒಂದು ದಕ್ಷ ಪ್ರಾಮಾಣಿಕ ಅಧಿಕಾರಿಯವರನ್ನ ಕೆಲಸದಲ್ಲಿ ಉಳಿಸ್ಕೊಳ್ಬೇಕಾಗಿರುವಂತ ಪ್ರತಿಯೊಬ್ಬ ಜಿಲ್ಲೆಯ ರೈತರ ಕರ್ತವ್ಯ ಆಗಿರುತ್ತೆ.
ನಿಂತ್ಕೊಳ್ಳಿ ಸರ್ ಹಿಂದೆ.
ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿಯವರ ಮುಖಾಂತರ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ಮುಖ್ಯ ಪ್ರಧಾನ ಕಾರ್ಯದರ್ಶಿಗಳಿಗೆ ನಾವು ಇವತ್ತು ಮನವಿ ಪತ್ರವನ್ನ ಕೊಡ್ತಿದ್ದೀವಿ. ಏನಕ್ಕೆ ಇವತ್ತು ಬಹುತೇಕ ಸರ್ಕಾರಿ ವ್ಯವಸ್ಥೆಯಲ್ಲಿ, ಅದರಲ್ಲೂ ಕಂದಾಯ ಇಲಾಖೆಗಳಲ್ಲಿ ಜನರನ್ನ ಅವರ ಕೆಲಸ, ಅವರ ಕಾನೂನುಬದ್ಧ ಕೆಲಸಗಳನ್ನ ಮಾಡ್ಕೊಡಕ್ಕೆ ಇವತ್ತು ಲಂಚದ ಒಂದು ಆಮಿಷಕ್ಕೆ ಒಳಗಾಗಿ ಇವತ್ತು ಜನರನ್ನ ಒಂಥರ ಆರ್ಥಿಕ ಸಂಕಷ್ಟಕ್ಕೆ ಈಡು ಮಾಡಿದ್ದಾರೆ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ರೈತರ ಅವರ ಕಾನೂನುಬದ್ಧ ಕೆಲಸಗಳನ್ನ ಯಾವುದೇ ಮಧ್ಯವರ್ತಿಗಳ ಸಹಾಯವಿಲ್ಲದೇ ಇವತ್ತು ಕೆಲಸವನ್ನ ಮಾಡಿಸ್ಕೊಡ್ತಾ ಇರುವಂತ ಶ್ರೀನಿವಾಸ್ ಕೆ ಆರ್ ಅವರು, ಮಂಡ್ಯ ಜಿಲ್ಲೆಯ ಪಾಂಡವಪುರ ವಿಭಾಗಕ್ಕೆ ಇರುವಂತಹ ಶ್ರೀನಿವಾಸ್ ಕೆ ಆರ್ ಅವರು ಒಂದು ಉತ್ತಮವಾದ ಕೆಲಸವನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಇವರಿಗೆ ಭ್ರಷ್ಟ ಅಧಿಕಾರಿಗಳು ಅಲ್ಲಿ ಕೆಲಸ ಮಾಡ್ತಾ ಇರುವಂತ ಇವ್ರು ನಿಮ್ಗೆಲ್ಲ ಗೊತ್ತಿದೆ. ಪಾಂಡವಪುರ ಉಪಾಧಿಕಾರಿ, ಶ್ರೀರಂಗಪಟ್ಟಣ, ಪಾಂಡವಪುರ, ನಾಗಮಂಗಲ ಹಾಗೂ ಕೇರ್ಪೇಟೆ ತಾಲೂಕುಗಳನ್ನು ಒಳಗೊಂಡಂತೆ ಬರುವಂತ ಒಂದು ವ್ಯಾಪ್ತಿಗೆ ಬರುತ್ತೆ. ಸೊ ಇದರಲ್ಲಿ ಬಹುತೇಕ ಎಲ್ಲ ಅವರು ಕಚೇರಿಗಳಿಗೆ ಹೋದಂತ ಸಂದರ್ಭದಲ್ಲಿ ಸಾರ್ವಜನಿಕರು ಕೂಡ ಅವರ ಒಂದು ಅಹವಾಲುಗಳನ್ನ, ಅವರ ಒಂದು ಸಮಸ್ಯೆಗಳನ್ನ ಭೇಟಿ ಮಾಡಿ ಇವತ್ತು ಪರಿಷ್ಕಾರ ಏನೋ ಅವರ ಸಮಸ್ಯೆಗಳಿಗೆ ಪರಿಹಾರ ಕೊಟ್ಟಿರುವಂತದ್ದು. ಇವರು ಕೇರ್ಪೇಟೆ ತಾಲೂಕಿನಲ್ಲೇ 3,500ಕ್ಕೂ ಅತಿ ಹೆಚ್ಚು ವ್ಯಾಜ್ಯ ಪ್ರಕರಣಗಳನ್ನ, ಅರ್ಜಿಗಳನ್ನ ಇವರು ಇದು ಮಾಡಿರುವಂತದ್ದು. ಹಾಗಾಗಿ ಇಂಥ ಪ್ರಾಮಾಣಿಕ ಅಧಿಕಾರಿಗಳು ಇವರು ಯಾವುದೋ ಸಾಕ್ಷಿಗಳನ್ನ ಇಟ್ಕೊಂಡು ಮಾಡಿರ್ಬೋದು, ಆದ್ರೆ ಬಹುತೇಕ ಇವತ್ತು ರೈತರು ಈ ಒಂದು ಉತ್ತಮ ಪ್ರಾಮಾಣಿಕ ಅಧಿಕಾರಿಗಳಿಂದ ಸಹಕಾರವನ್ನ, ಕೆಲಸವನ್ನ ಮಾಡಿಸ್ಕೊಂಡಿರುವಂತವ್ರು ಈ ಸಂದರ್ಭದಲ್ಲಿ ಮಾತಾಡಬೇಕು. ಸೊ ಇಷ್ಟು ವಿಚಾರಗಳನ್ನ ಇಟ್ಕೊಂಡು ನಾವು ಪ್ರಾಮಾಣಿಕ ಅಧಿಕಾರಿಗಳು ಇರಬೇಕು. ಏನಕ್ಕೆ ಅಂದ್ರೆ ಇವತ್ತು ಪ್ರಾಮಾಣಿಕ ಅಧಿಕಾರಿಗಳು ಇರೋದ್ರಿಂದ ಇವತ್ತು ರೈತರ ಮೇಲೆ ಆಗ್ತಾ ಇರುವಂತ ಆರ್ಥಿಕ ಹೊರೆ ಕಡಿಮೆ ಆಗಿದೆ. ಇವತ್ತು ಯಾವುದೇ ಒಂದು ಏನೋ ಮಧ್ಯವರ್ತಿಗಳ ಒಂದು ಸಹಕಾರ, ಮಧ್ಯವರ್ತಿಗಳ ಒಂದು ಸಾಹಸಕ್ಕೆ ಹೋಗ್ದೇನೆ ಇವತ್ತು ಒಂದು ಜನಸಾಮಾನ್ಯರು ಕೆಲಸ ಮಾಡ್ಕೊಂತದ್ದಾಗದು ಇದು ಇರಬೇಕಾಗಿದ್ದಂಥದ್ದು. ಆ ಥರದಲ್ಲಿ ಅಂತ ವಿರಳವಾಗಿ ಇರುವಂತ ಒಂದಷ್ಟು ಪ್ರಾಮಾಣಿಕ ಅಧಿಕಾರಿಗಳನ್ನ ಕಳೆದುಕೊಂಡ್ರೆ ನಾವು ಇನ್ನು ಒಂದು ಈ ಒಂದು ಸಮಾಜ ಅಧೋಗತಿಗೆ ಹೋಗುತ್ತೆ, ರೈತರು ಸಂಕಷ್ಟ, ಆರ್ಥಿಕ ಸಂಕಷ್ಟಕ್ಕೆ ಈಡಾಗ್ತಾರೆ. ಹಾಗಾಗಿ ನಮ್ಮ ಮಂಡ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯದ ಕಂದಾಯ ಇಲಾಖೆಯ ಮುಖ್ಯ ಕಾರ್ಯದರ್ಶಿಗಳಿಗೆ, ಅದರಲ್ಲೂ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರಿಗೆ ನಾವು ಆಗ್ರಹವನ್ನ ಮಾಡ್ತಾ ಇದೀವಿ. ಹಾಗಾಗಿ ರಾಜ್ಯದಲ್ಲಿ ಎಲ್ಲೇ ಪ್ರಾಮಾಣಿಕ ಅಧಿಕಾರಿಗಳು ಇರಲಿ, ಅವರು ಅವರ ಕಾರ್ಯಸ್ಥಾನದಲ್ಲಿ ಕೆಲಸ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು. ಯಾವುದೋ ರಾಜಕೀಯ ಪ್ರೇರಿತ ಅಥವಾ ಭ್ರಷ್ಟ ಅಧಿಕಾರಿಗಳ ಪಿತೂರಿಯ ಅಥವಾ ಮಧ್ಯವರ್ತಿಗಳ ಒಂದು ಬರುವಂತ ದೂರುಗಳನ್ನ ಮತ್ತೊಮ್ಮೆ ಪರಿಶೀಲಿಸಬೇಕು. ಮತ್ತೆ ಸಾರ್ವಜನಿಕವಾಗಿ ಒಂದಷ್ಟು ಅಭಿಪ್ರಾಯ ನೀವು ರೂಪಿಸಬೇಕು, ಸಾರ್ವಜನಿಕವಾಗಿ ಅಭಿಪ್ರಾಯಗಳನ್ನ ಪಡ್ಕೊಳ್ಬೇಕು, ಈ ಅಧಿಕಾರಿ ಯಾವ ತರ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಗೆ ಮೇಲ್ನೋಟಕ್ಕೆ ಎಲ್ಲ ಇವರು ನಿಜವಾಗ್ಲೂ ಒಂದು ಪ್ರಾಮಾಣಿಕ ಅಧಿಕಾರಿ ಕೆಲಸ ಮಾಡ್ತಾ ಇದ್ದಾರೆ ಅನುಭವ ನಮಗೂ ಕೂಡ ಬಂದಿದೆ, ಸಾರ್ವಜನಿಕರು ಕೂಡ ಬಂದಿರುವಂತ ವಿಚಾರಗಳನ್ನ ಹೇಳಿದ್ದಾರೆ. ಇನ್ನೊಂದಷ್ಟು ಇದಕ್ಕೆ ಈ ಒಂದು ಪ್ರಕರಣಕ್ಕೆ ಪೂರಕವಾಗಿ ನಮ್ಮ ನಾಗಣ್ಣಗೌಡರು ಒಂದಷ್ಟು ವಿಚಾರಗಳನ್ನ ಮಾತಾಡ್ತಾರೆ.